ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಒಂದು ಕಡೆಗೆ ಸಿಎಂ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ಗೊಂದಲ ಏರ್ಪಟ್ಟಿದೆ. ಈ ಗೊಂದಲದ ನಡುವೆ ವಿಪಕ್ಷ JDSನಿಂದ ಶಾಸಕರುಗಳು ಕಾಂಗ್ರೆಸ್ನತ್ತ ಮುಖ ಮಾಡಿದ್ದಾರೆ ಎನ್ನುವಂಥ ಒಂದು ನಿಟ್ಟಲ್ಲಿ ಸಚಿವರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಈ ಒಂದು ಹೌಸಿಂಗ್ ಬೋರ್ಡ್ ಅಧ್ಯಕ್ಷರು ಮತ್ತು ಅರಸೀಕೆರೆ ಶಾಸಕರಾದಂಥ ಶಿವಲಿಂಗೇಗೌಡರು ನಮ್ಮ ಜೊತೆ ಇದ್ದಾರೆ, ಮಾತನಾಡಿಸ್ತೀನಿ. ಸರ್, ಏನು JDSನಿಂದ ಒಂದಷ್ಟು ಜನ ಶಾಸಕರು ಬರ್ತಾರೆ ಅಂತ ಹೇಳಿದ್ದಾರೆ, ನಿಜನಾ ಸರ್?
ನನಗೆ ಗೊತ್ತಿಲ್ಲ, ನನಗೆ ಯಾವುದು ಮಾಹಿತಿ ಇಲ್ಲ,
ಅಲ್ಲ, ಶಿವಲಿಂಗೇಗೌಡರ ಜೊತೆ ಅನೌಪಚಾರಿಕವಾಗಿ ಮಾತನಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಹೇಳ್ತಿದ್ದಾರಂತೆ, ಏನು ಈ ಥರ ಏನೋ JDSನಿಂದ ನಾವು ಬರಬೇಕು ಅಂದ್ಕೊಂಡಿದ್ದೀವಿ ಅನ್ನುವಂಥ ನಿಟ್ಟಲ್ಲಿ.
ನನಗೆ ಯಾರು ಹೇಳಿ ಇಲ್ಲ, ನನಗೆ ಅಂಥ ಮಾಹಿತಿ ಇಲ್ಲ, ನನ್ನ ಹತ್ರ ಯಾರೂ ಮಾತಾಡಿಲ್ಲ.
ಮಾತಾಡಿಲ್ಲ.
ಮತ್ತು
ಓಕೆ ಓಕೆ ಸರ್. ಈ ಸರ್, ಈ KPCC ಅಧ್ಯಕ್ಷರ ವಿಚಾರವಾಗಿ ನಿಮ್ಮ ಸಚಿವರುಗಳು ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ಸಾಕಷ್ಟು ಗೊಂದಲ ಉಂಟಾಗ್ತೈತೆ.
ಇಲ್ಲ, ಆ ಥರ ಹೇಳೋದು ತಪ್ಪು. ಪಕ್ಷದ ಹೈಕಮಾಂಡ್ ಬಿಟ್ಟು ಎಲ್ಲರೂ ಗೌರವದಿಂದ ಸುಮ್ಮನಿರೋದು ಒಳ್ಳೆಯದು. ಪಕ್ಷದ ಹೈಕಮಾಂಡ್ ಏನು ತೀರ್ಮಾನ ತಗುತ್ತೆ ಅದಕ್ಕೆ ಬದ್ಧರಾಗಿರ್ಬೇಕು ನಾವು.
ಈಗ ಸುರ್ಜೇವಾಲ ಅವರು ಏಕಪಕ್ಷೀಯವಾಗಿ ನಡ್ಕೊಂತ ಇದ್ದಾರೆ, ಎಲ್ಲೊಂದು ಕಡೆಗೆ DK Shivakumar ಬಣಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತಾ ಇದ್ದಾರೆ ಅಂತ ಕೆಲವು ಸಚಿವರು ಏನು ಸಿದ್ದರಾಮಯ್ಯನವ್ರ ಜೊತೆ ಅಸಮಾಧಾನ ತೋಡ್ಕೊಂಡಿದ್ದಾರೆ ಅನ್ನುವಂಥ ನಿಟ್ಟಲ್ಲೂ ಕೂಡ ಇವತ್ತು DK Shivakumar ಅವರು ಕೂಡ ಉತ್ತರವನ್ನು ಕೊಟ್ಟಿದ್ದಾರೆ, ಇದು ರಿಯಾಕ್ಟ್ ಮಾಡಿದ್ದಾರೆ ಸರ್ ಇದ್ರ ಬಗ್ಗೆ.
DK Shivakumar ದೊಡ್ಡವರು, ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳು, ಅವರು ಅಧ್ಯಕ್ಷರು, ಅವ್ರಿಗೆಲ್ಲ ದೊಡ್ಡ ಹಿರಿತನ ಇದೆ, ಅವರು ದೊಡ್ಡದಾಗಿ ಮಾತನಾಡ್ತಕ್ಕಂಥದ್ದು ಅವ್ರಿಗೆ ಅಧಿಕಾರ ಇದೆ. ನಾವೆಲ್ಲ ಶಾಸಕರು, ನಮಗೆ ಆ ಅಧಿಕಾರ ಇಲ್ಲ. ಅದರಿಂದ ನಾನು ಯಾವುದೇ ವಿಚಾರವನ್ನು ಪಾರ್ಟಿಯ ಹೈಕಮಾಂಡಿಂದಾಗಲಿ ಯಾವುದೇ ವಿಚಾರವನ್ನು ನಾನು ಮಾತನಾಡಲ್ಲ.
ಈಗ KPCC ಅಧ್ಯಕ್ಷರು ಬದಲಾವಣೆ ವಿಚಾರವಾಗಿ ಮಾತನಾಡುವಂಥ ಸಚಿವರಿಗೆ ಏನು ಹೇಳ್ತೀರಾ ಸರ್?
ನಾನು ನಮ್ಮ ಪಕ್ಷದ ಗುಟ್ಟನ್ನು ನಮ್ಮ ಮನೆಯೊಳಗೆ ಇಟ್ಕೋಬೇಕು. ಖರ್ಗೆ ಅವರು ಹೇಳ್ದಂಗೆ ನಾವೆಲ್ಲ ಸುಮ್ಮನೆ ಅದನ್ನು ದೊಡ್ಡದು ಮಾಡೋದು ಒಳ್ಳೆಯದಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ.
Okay sir, thank you. So ಇದಿಷ್ಟು ಅರಸೀಕೆರೆ ಶಾಸಕ ಶಿವಲಿಂಗೇಗೌಡರ ನೇರ ನುಡಿಗಳು. ಕ್ಯಾಮ್ರಾಮನ್ ರಾಯ್ಡು ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Kannada, Bengaluru. ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಒಂದು ಕಡೆಗೆ ಸಿಎಂ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ಗೊಂದಲ ಏರ್ಪಟ್ಟಿದೆ. ಈ ಗೊಂದಲದ ನಡುವೆ ವಿಪಕ್ಷ JDSನಿಂದ ಶಾಸಕರುಗಳು ಕಾಂಗ್ರೆಸ್ನತ್ತ ಮುಖ ಮಾಡಿದ್ದಾರೆ ಎನ್ನುವಂಥ ಒಂದು ನಿಟ್ಟಲ್ಲಿ ಸಚಿವರು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಈ ಒಂದು ಹೌಸಿಂಗ್ ಬೋರ್ಡ್ ಅಧ್ಯಕ್ಷರು ಮತ್ತು ಅರಸೀಕೆರೆ ಶಾಸಕರಾದಂಥ ಶಿವಲಿಂಗೇಗೌಡರು ನಮ್ಮ ಜೊತೆ ಇದ್ದಾರೆ, ಮಾತನಾಡಿಸ್ತೀನಿ. ಸರ್, ಏನು JDSನಿಂದ ಒಂದಷ್ಟು ಜನ ಶಾಸಕರು ಬರ್ತಾರೆ ಅಂತ ಹೇಳಿದ್ದಾರೆ, ನಿಜನಾ ಸರ್?
ನನಗೆ ಗೊತ್ತಿಲ್ಲ, ನನಗೆ ಯಾವುದು ಮಾಹಿತಿ ಇಲ್ಲ,
ಅಲ್ಲ, ಶಿವಲಿಂಗೇಗೌಡರ ಜೊತೆ ಅನೌಪಚಾರಿಕವಾಗಿ ಮಾತನಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಹೇಳ್ತಿದ್ದಾರಂತೆ, ಏನು ಈ ಥರ ಏನೋ JDSನಿಂದ ನಾವು ಬರಬೇಕು ಅಂದ್ಕೊಂಡಿದ್ದೀವಿ ಅನ್ನುವಂಥ ನಿಟ್ಟಲ್ಲಿ.
ನನಗೆ ಯಾರು ಹೇಳಿ ಇಲ್ಲ, ನನಗೆ ಅಂಥ ಮಾಹಿತಿ ಇಲ್ಲ, ನನ್ನ ಹತ್ರ ಯಾರೂ ಮಾತಾಡಿಲ್ಲ.
ಮಾತಾಡಿಲ್ಲ.
ಮತ್ತು
ಓಕೆ ಓಕೆ ಸರ್. ಈ ಸರ್, ಈ KPCC ಅಧ್ಯಕ್ಷರ ವಿಚಾರವಾಗಿ ನಿಮ್ಮ ಸಚಿವರುಗಳು ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ಸಾಕಷ್ಟು ಗೊಂದಲ ಉಂಟಾಗ್ತೈತೆ.
ಇಲ್ಲ, ಆ ಥರ ಹೇಳೋದು ತಪ್ಪು. ಪಕ್ಷದ ಹೈಕಮಾಂಡ್ ಬಿಟ್ಟು ಎಲ್ಲರೂ ಗೌರವದಿಂದ ಸುಮ್ಮನಿರೋದು ಒಳ್ಳೆಯದು.
ಪಕ್ಷದ ಹೈಕಮಾಂಡ್ ಏನು ತೀರ್ಮಾನ ತಗುತ್ತೆ ಅದಕ್ಕೆ ಬದ್ಧರಾಗಿರ್ಬೇಕು ನಾವು.
ಈಗ ಸುರ್ಜೇವಾಲ ಅವರು ಏಕಪಕ್ಷೀಯವಾಗಿ ನಡ್ಕೊಂತ ಇದ್ದಾರೆ, ಎಲ್ಲೊಂದು ಕಡೆಗೆ DK Shivakumar ಬಣಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತಾ ಇದ್ದಾರೆ ಅಂತ ಕೆಲವು ಸಚಿವರು ಏನು ಸಿದ್ದರಾಮಯ್ಯನವ್ರ ಜೊತೆ ಅಸಮಾಧಾನ ತೋಡ್ಕೊಂಡಿದ್ದಾರೆ ಅನ್ನುವಂಥ ನಿಟ್ಟಲ್ಲೂ ಕೂಡ ಇವತ್ತು DK Shivakumar ಅವರು ಕೂಡ ಉತ್ತರವನ್ನು ಕೊಟ್ಟಿದ್ದಾರೆ, ಇದು ರಿಯಾಕ್ಟ್ ಮಾಡಿದ್ದಾರೆ ಸರ್ ಇದ್ರ ಬಗ್ಗೆ.
DK Shivakumar ದೊಡ್ಡವರು, ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳು, ಅವರು ಅಧ್ಯಕ್ಷರು, ಅವ್ರಿಗೆಲ್ಲ ದೊಡ್ಡ ಹಿರಿತನ ಇದೆ, ಅವರು ದೊಡ್ಡದಾಗಿ ಮಾತನಾಡ್ತಕ್ಕಂಥದ್ದು ಅವ್ರಿಗೆ ಅಧಿಕಾರ ಇದೆ. ನಾವೆಲ್ಲ ಶಾಸಕರು, ನಮಗೆ ಆ ಅಧಿಕಾರ ಇಲ್ಲ. ಅದರಿಂದ ನಾನು ಯಾವುದೇ ವಿಚಾರವನ್ನು ಪಾರ್ಟಿಯ ಹೈಕಮಾಂಡಿಂದಾಗಲಿ ಯಾವುದೇ ವಿಚಾರವನ್ನು ನಾನು ಮಾತನಾಡಲ್ಲ.
ಈಗ KPCC ಅಧ್ಯಕ್ಷರು ಬದಲಾವಣೆ ವಿಚಾರವಾಗಿ ಮಾತನಾಡುವಂಥ ಸಚಿವರಿಗೆ ಏನು ಹೇಳ್ತೀರಾ ಸರ್?
ನಾನು ನಮ್ಮ ಪಕ್ಷದ ಗುಟ್ಟನ್ನು ನಮ್ಮ ಮನೆಯೊಳಗೆ ಇಟ್ಕೋಬೇಕು. ಖರ್ಗೆ ಅವರು ಹೇಳ್ದಂಗೆ ನಾವೆಲ್ಲ ಸುಮ್ಮನೆ ಅದನ್ನು ದೊಡ್ಡದು ಮಾಡೋದು ಒಳ್ಳೆಯದಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ.
Okay sir, thank you. So ಇದಿಷ್ಟು ಅರಸೀಕೆರೆ ಶಾಸಕ ಶಿವಲಿಂಗೇಗೌಡರ ನೇರ ನುಡಿಗಳು. ಕ್ಯಾಮ್ರಾಮನ್ ರಾಯ್ಡು ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Kannada, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.